ಈ ನಮ್ಮ ತಂಡದ ದೆಲ್ಲಿ ಪ್ರವಾಸ ಮುಖ್ಯವಾಗಿ ವಕ್ಫ್ ಕಾಯ್ದೆ ರದ್ದಾಗಬೇಕು, ಭಾರತೀಯರು ನೆಮ್ಮದಿಯಿಂದ ಬದುಕಬೇಕು ಅನ್ನೋ ಒಂದೇ ಕಾರಣದಿಂದ ನಾವು ಈ ದೆಹಲಿ ಆಗಮಿಸಿದ್ದು. ಆದರೆ ಇಲ್ಲಿಗೆ ಬರೋ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ನಮ್ಮ ನಾಯಕರಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನಮ್ಮ ಪಕ್ಷದ ಕೇಂದ್ರ ಕಚೇರಿಯಿಂದ ವಿವರಣೆಯನ್ನು ಕೇಳಿ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ನಮಗೆ ಇಲ್ಲಿಗೆ ಬಂದ ನಂತರ ಗೊತ್ತಾಯಿತು. ಭಾಳ ಸಂತೋಷ. ನಮ್ಮ ಕೇಂದ್ರೀಯ ನಾಯಕರ ಗಮನಕ್ಕೆ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ಒಳ ಜಗಳಗಳು ಅವ್ರ ಗಮನಕ್ಕೆ ಬಂದಿರತಕ್ಕಂಥದ್ದು ನನಗೆ ತುಂಬ ಹೆಮ್ಮೆ. ಈ ಸಂದರ್ಭದಲ್ಲಿ ನಾನು ಕೂಡ ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರ ವಿರೋಧವಾಗಿ ಅವರನ್ನು ಸೋಲಿಸಲಿಕ್ಕೆ ಕಾಂಗ್ರೆಸ್ಸಿನ ಶಾಮನೂರು ಶಿವಶಂಕರಪ್ಪನವರ ಜೊತೆ ಹೊಂದಾಣಿಕೆ ರಾಜಕೀಯ ಮಾಡಿಕೊಂಡಂಥ ಯಡಿಯೂರಪ್ಪನವರು, ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ಅವರು ಶಾಮನೂರು ಶಿವಶಂಕರಪ್ಪನವ್ರ ಜೊತೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಜಿಲ್ಲಾ ಸಚಿವರಾದಂಥ ಮಲ್ಲಿಕಾರ್ಜುನರವರು ಅವರ ಒಂದು ಕಾರ್ಖಾನೆಯಲ್ಲಿ ಅರವತ್ತು ಕಾಡು ಪ್ರಾಣಿಗಳನ್ನು ಊಟಕ್ಕೋಸ್ಕರ, ಅಂದರೆ ತಿನ್ಲಿಕ್ಕೋಸ್ಕರವಾಗಿ ಅವ್ರ ಕಾರ್ಖಾನೆಯಲ್ಲಿ ಅರವತ್ತು ಕಾಡಿ ಪ್ರಾಣ್ ಪ್ರಾಣಿಗಳು, ಅದರಲ್ಲಿ ಕೃಷ್ಣ ಮೃಗ ಕೂಡ ಇದ್ದಂಥದ್ದು. ಅವರನ್ನ ಯಡಿಯೂರಪ್ಪನವರ ನಾಯಕತ್ವದಲ್ಲಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಅವ್ರ ಮೇಲೆ ಕೇಸ್ ಆಗಲಿಲ್ಲ. ಇವತ್ತು ನಮ್ಮ ಸರ್ಕಾರದಲ್ಲಿ ಬಿ ರಿಪೋರ್ಟ್ ಆಗ್ತಕ್ಕಂಥ ಕೆಲಸವನ್ನ, ಶಿವಶಂಕರಪ್ಪನವರ ಮಗ ಮಲ್ಲಿಕಾರ್ಜುನನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಖುದ್ದು ಯಡಿಯೂರಪ್ಪನವರು ಬೊಮ್ಮಾಯಿಯವರು ಮಾಡಿದ್ದನ್ನ ನಾನು ಖಂಡಿಸ್ತಾ ಬಂದಿದ್ದೀನಿ. ಇದ್ರ ಬಗ್ಗೆ ಯಾರೂ ಕೇಳಿಲ್ಲ. ಮಲ್ಲಿಕಾರ್ಜುನನ್ನ ಜೈಲಿಗೆ ಹೋಗೋದ್ರಿಂದ ತಪ್ಪಿಸಿದಂಥ ನಮ್ಮ ನಾಯಕರಿಗೆ ಗಿಫ್ಟ್ ಏನು ಕೊಟ್ಟರು ಶಾಮನೂರು ಶಿವಶಂಕರಪ್ಪನವರು? ಶಾಮನೂರು ಶಿವಶಂಕರಪ್ಪನವರು ಶಿವಮೊಗ್ಗಕ್ಕೋಗಿ ರಾಘವೇಂದ್ರನನ್ನ ಸಂಸದರನ್ನಾಗಿ ಮಾಡಿ ಅಂತೇಳಿ ಒಬ್ಬ ಕಾಂಗ್ರೆಸ್ ಎಮ್ ಎಲ್ ಎ ಆಗಿ, ಒಬ್ಬ ಕಾಂಗ್ರೆಸ್ಸಿನ ಜಿಲ್ಲಾ ಸಚಿವರ ತಂದೆಯಾಗಿ ಅವ್ರು ಶಿವಮೊಗ್ಗದಲ್ಲಿ ಹೇಳ್ತಾರೆ ರಾಘವೇಂದ್ರನ್ ಗೆಲ್ಲಿಸ್ರಿ ಅಂತೇಳಿ. ಹೊಂದಾಣಿಕೆ ರಾಜಕೀಯ ಅಲ್ವಾ? ಇದನ್ನ ಬಹಿರಂಗವಾಗಿ ಮಾಧ್ಯಮದ ಮೂಲಕ ಹೇಳ್ದಂಥ ಸಂದರ್ಭದಲ್ಲೂ ಕೂಡ ಇವತ್ತು ಯಾರೂ ಕೂಡ ನನಗೆ ನೋಟಿಸ್ ಕೊಟ್ಟಿಲ್ಲ. ನಮ್ಮ ಪಕ್ಷದ ರಾಜ್ಯ ಶಿಸ್ತು ಸಮಿತಿಯವರು ಕೊಟ್ಟಿಲ್ಲ, ಕೇಂದ್ರದ ನಾಯಕರುಗಳು ಕೊಟ್ಟಿಲ್ಲ. ಯಾಕೆ ಈ ರೀತಿ ಮಾತಾಡ್ತೀಯ ಅಂತೇಳಿ ಇದುವರೆಗೂ ಕೇಳಿಲ್ಲ. ಆದರೆ ಇವತ್ತು ವಕ್ಫ್ ವಿಚಾರವಾಗಿ ಹೋರಾಟ ಕೈಗೆತ್ಕೊಂಡಂಥ ಬಸವರಾಜ್ ಪಾಟೀಲ್ ಯತ್ನಾಳ್ ಅವ್ರಿಗೆ ನೋಟಿಸ್ ಕೊಡ್ತಾರೆ ಅಂದರೆ ನಾನು ನಮ್ಮ ಕೇಂದ್ರ ನಾಯಕರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ದಯವಿಟ್ಟು ಯಡಿಯೂರಪ್ಪನವರು, ವಿಜೇಂದ್ರ ಅವರು ಏನು ಮ್ಯಾಚ್ ಫಿಕ್ಸಿಂಗನ್ನು ನಡೆಸ್ತಾರೆ, ಕಾಂಗ್ರೆಸ್ ನಾಯಕರ ಜೊತೆ ಒಳ ಒಂದು ಒಪ್ಪಂದ ಮಾಡ್ಕೊಂಡಿರ್ತಾರೆ, ದಾವಣಗೆರೆ ಲೋಕಸಭಾ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನು ಸೋಲಿಸ್ತಾರೆ, ಎಲ್ಲ ಅವ್ರ ಚೇಲಗಳ ಮೂಲಕ ಎಲ್ಲ ಅವ್ರ ಚೇಲಗಳ ಮೂಲಕ ಹೊಂದಾಣಿಕೆ ರಾಜಕೀಯವನ್ನು ಮಾಡಿ ಮೋದಿ ಅವರು ಪ್ರಧಾನಮಂತ್ರಿ ಆಗಲಿಕ್ಕೆ ದಾವಣಗೆರೆ ಬಿಜೆಪಿಯ ಸೀಟ್ ಸಿಗದ ಹಾಗೆ ನೋಡ್ಕೊಂಡಂಥವ್ರ ಬಗ್ಗೆ ಯಾಕೆ ನೋಟಿಸ್ ಕೊಡ್ತಾ ಇಲ್ಲ? ಇವತ್ತು ಖುದ್ದು ವಿಜಯೇಂದ್ರರವರು ಅವರ ಮನೆಯಲ್ಲಿ ಸಭೆಗಳನ್ನು ಮಾಡ್ತಾರೆ. ಇವತ್ತು ಪಕ್ಷ ಅವರಿಗೆ ಅಧ್ಯಕ್ಷ ಸ್ಥಾನ ನೀಡಿದೆ. ಆಮೇಲೆ ಅವರ ತಂದೆ ಯಡಿಯೂರಪ್ಪನವರು ಕೇಂದ್ರ ಸಮಿತಿಯಲ್ಲಿದ್ದಾರೆ. ಅವ್ರ ಮನೆಯಲ್ಲಿ ಗುಂಪು ರಾಜಕೀಯ ಮಾಡ್ತಾ ಇರ್ತಕ್ಕಂಥದ್ದು ಯಾಕೆ ಅವರಿಗೆ ನೋಟಿಸ್ ಕೊಡ್ತಾ ಇಲ್ಲ? ಇದು ನಮ್ಮ ಪ್ರಶ್ನೆ.